ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ದಾಂಪತ್ಯದಲ್ಲಿ ಮನಸ್ತಾಪವಾಗದಿರಲು ಏನು ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದಾಂಪತ್ಯ ಜೀವನ ಅನ್ನೋದು ಎಲ್ಲರ ಮನೆಯಲ್ಲಿ ಸರ್ವೇ ಸಾಮಾನ್ಯ ಸಮಸ್ಯೆ ಇದ್ದದ್ದೇ. ಓಕೆ, ಅದಕ್ಕೆ ಮೂಲ ಕಾರಣ ಏನು ಎಂಬುದನ್ನು ತಿಳಿಯೋಣ. ಓಕೆ, ದಾಂಪತ್ಯದಲ್ಲಿ ನೂರಾರು ರೀತಿಯಲ್ಲಿ ಕಾರಣ ಬರ್ತಾ ಇರುತ್ತೆ. ಮುಖ್ಯವಾಗಿ ದಾಂಪತ್ಯದಲ್ಲಿ ಹೊಂದಾಣಿಕೆ ಒಂದು ಇರಬೇಕು. ಗಂಡ ಹೆಂಡತಿಯಲ್ಲಿ ಮೂಲವಾಗಿ ಹೊಂದಾಣಿಕೆ ಇರೋಲ್ಲ, ವೈಮನಸ್ಸುಗಳು ಜಾಸ್ತಿ ಆಗ್ತಾ ಇರುತ್ತೆ. ಅವ್ರಿಗೆ ಕಂಡ್ರೆ ಇವ್ರಿಗಾಗಲ್ಲ, ಇವ್ರಿಗೆ ಕಂಡ್ರೆ ಅವ್ರಿಗಾಗಲ್ಲ. ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗುವಂಥದ್ದು, ಏನೇ ಸಣ್ಣ ವಿಷಯ ದೊಡ್ಡ ವಿಷಯ ಆಗುವಂಥದ್ದು, ಈ ಥರ ಸಮಸ್ಯೆಗಳು ದಿನೇ ದಿನೇ ಬರ್ತಾ ಬರ್ತಾ ಮನೆಯಲ್ಲಿ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಹೆಂಡತಿ ಕಂಡ್ರೆ ಗಂಡನಿಗೆ ಆಗದೆ ಇರುವುದು, ಗಂಡನ ಕಂಡ್ರೆ ಹೆಂಡತಿ ಆಗದೆ ಇರುವಂಥದ್ದು, ಗಂಡ ಬೇರೆಯವರ ಮಾತುಗಳನ್ನ ಕೇಳುವಂಥದ್ದು, ತಂದೆ ತಾಯಿ ಬಳಗದವರ ಮಾತು ಕೇಳುವಂಥದ್ದು, ಹೆಂಡತಿ ಅವ್ರ ತಂದೆ ತಾಯಿ ಅವರ ದಾಯಾದಿಗಳ ಮಾತುಗಳನ್ನ ಕೇಳುವಂಥದ್ದು, ಈ ಥರ ಕೆಲವೊಂದು ವೈಮನಸ್ಸುಗಳಿಂದ ಏನಾಗುತ್ತೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಕಮ್ಮಿ ಆಗುತ್ತೆ. ಮತ್ತು ಹೆಂಡತಿ ಮೇಲೆ ಗಂಡ ಅನುಮಾನ ಪಡುವಂಥದ್ದು, ಹೆಂಡತಿ ಗಂಡನ ಮೇಲೆ ಅನುಮಾನ ಪಡುವಂಥದ್ದು, ಈ ಥರ ಕೆಲವು ಕಾರಣಗಳಿಂದ ದಾಂಪತ್ಯದಲ್ಲಿ ವೈಮನಸ್ಸು ಬರಲಿಕ್ಕೆ ಕಾರಣ ಆಗಿರುತ್ತೆ. ಇದರಿಂದ ಗಂಡ ಹೆಂಡತಿ ಕೆಲವೊಂದು ತಿಂಗಳ ಮಟ್ಟಿಗೆ ಮತ್ತು ಕೆಲವು ವರ್ಷಗಳ ಮಟ್ಟಿಗೆ ಬೇರೆ ಬೇರೆ ಆಗುವಂಥ ಕೆಲವು ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಇನ್ನು ಬೇರೆ ಬೇರೆ ರೀತಿಯಿಂದಲೂ ಕೂಡ ದಾಂಪತ್ಯ ಜೀವನದಲ್ಲಿ ಮನಸ್ತಾಪ ಬರಲು, ತೊಂದರೆ ಬರಲು ಕಾರಣ ಇರುತ್ತೆ. ಇದಕ್ಕೆ ಮೂಲವಾಗಿ ಪರಿಹಾರ್ಥವಾಗಿ ಏನು ಮಾಡಬೇಕು ಎಂಬುದರ ಬಗ್ಗೆ ತಿಳಿಯೋಣ. ಗೌರಿಶಂಕರ ರುದ್ರಾಕ್ಷಿ ಮಾಲೆಯನ್ನು ಗಂಡ ಹೆಂಡತಿ ಮುಖ್ಯವಾಗಿ ಧರಿಸಿಕೊಳ್ಳಲೇಬೇಕು. ಗೌರಿ ಶಂಕರ್ ಅಂದರೆ ಶಿವ ಪಾರ್ವತಿ ಅಂತ ಅರ್ಥ. ಶಿವ ಪಾರ್ವತಿ ದೇವರುಗಳು ಯಾವ ರೀತಿಯಲ್ಲಿ ಸುಖವಾದ ದಾಂಪತ್ಯ ನಡೆಸ್ತಾ ಇದ್ರು, ಅದೇ ರೀತಿ ನಿಮ್ಮ ಜೀವನ ಕೂಡ ಎಲ್ಲ ರೀತಿಯ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಇರಬೇಕು. ಈ ರೀತಿಯಲ್ಲಿ ಮಾಡಿದ್ದೇ ಆದರೆ ನಿಮ್ಮ ದಾಂಪತ್ಯ ಜೀವನ ಸಂಪೂರ್ಣ ರೀತಿಯಲ್ಲಿ ಹೊಂದಾಣಿಕೆಯಿಂದ ಕೂಡುತ್ತೆ. ಮುಂದೆ ಯಾವುದೇ ರೀತಿಯಲ್ಲಿ ಇಂಥ ಸಮಸ್ಯೆಗಳು ಪುನಃ ಮರುಕಳಿಸಲ್ಲ. ನೀವು ಇದೇ ರೀತಿ ಏನೋ ಸಮಸ್ಯೆ ಅನುಭವಿಸಿದರೆ ನಾ ಹೇಳಿದ ಒಂದು ಈ ರೀತಿಯ ವಿಧಾನವನ್ನು ಅನುಸರಿಸಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಧನ್ಯವಾದಗಳು.